ಓಕೆ ಎಸ್ ವೀಕ್ಷಕರೇ, ನೋಡ್ತಾ ಇರ್ಬೋದು ದಿಲ್ ಮಾರ್ ಚಿತ್ರ ಅಂದ್ರೆ ಒಂದು ಗ್ರಾಮೀಣ ಪ್ರತಿಭೆ ಇಡೀ ರಾಜ್ಯಾದ್ಯಂತ ಒಂದು ಹೆಸರು ಮಾಡೋದಕ್ಕೆ ಹೊರಟಿದೆ ದಿಲ್ ಮಾರ್ ಚಿತ್ರ. ಇದು ದಿಲ್ ಮಾರ್ ಚಿತ್ರದಿಂದ ಇವಾಗ ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಗಳ ಹಿಂದ್ಗಡೆ ರಾಮು ಗೌಡರವರ ಅಣ್ಣರಂತಹ ರಾಮು ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ತನ್ನ ತಮ್ಮ ಮಾಡಿರುವಂತಹ ಚಿತ್ರ ಹೇಗಿದೆ ಇವಾಗ ವೀಕ್ಷಣೆ ಮಾಡಿ ಬಂದಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರ ಜರ್ನಿ ಹೇಗಿತ್ತು, ಆ ಕಷ್ಟಗಳು ಇವತ್ತು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಇಂಡಸ್ಟ್ರಿಯಲ್ಲಿ ಬೆಳೆಯೋದಕ್ಕೆ ಕಾರಣ ಆದ್ರು. ಯಾಕಂದ್ರೆ ಮೊದಲನೇ ಚಿತ್ರ ಇಷ್ಟೊಂದು ಬೆಂಬಲ ಕೊಟ್ಟು ಜನ ಇಷ್ಟೊಂದು ಅದ್ಭುತವಾಗಿ ಬೆಳೆಸ್ತಾರೆ ಅಂದ್ರೆ ಏನ್ ಹೇಳ್ತಾರೆ ರಾಮು ಅವರು ನಿಮ್ಗೆ?
ಫಸ್ಟ್ ಏನು ಎಷ್ಟು ಹೇಳೋದಂದ್ರೆ ನಮಸ್ಕಾರ. ಫಸ್ಟು ನಾನು ಇಷ್ಟು ಜನ ಇದ್ರೆ ತಮ್ಮ ಮಾತಂತ ರೈಲಿಗೆ ಎಲ್ಲ ಖುಷಿ ಆಗುತ್ತೆ. ಇವತ್ತು ನಿಮ್ಗೆ ಹೇಳ್ಕೊಳಕ್ಕೆ ಫುಲ್ ಖುಷಿ, ತಮ್ಮ ಅಂತ ಹೇಳ್ಕೊಂಡ್ರೆ ಅಷ್ಟು ಖುಷಿ ಆಗುತ್ತೆ.
ಹೇಗೆ? ಯಾಕಂದ್ರೆ ಇಂಡಸ್ಟ್ರಿದು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ಅವ್ರಿಗೆ.
ಯಾವ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ. ಅವ್ರು ನಮ್ಮ ತಾಯಿ ಬರೀ ಐದು ಸಾವಿರ ಕೊಟ್ಟು ಪ್ರೋತ್ಸಾಹ ಕೈಗೆ ರಾಮ ಕಳ್ಸಿದ ಅಷ್ಟೇ ಬೆಂಗಳೂರು.
ಯಾವ್ದೋ ಒಂದು ಇಂಟರ್ವ್ಯೂನಲ್ಲಿ ನಿಮ್ ತಮ್ಮವ್ರು ಹೇಳ್ತಾರೆ, ಈ ಸಂದರ್ಭದಲ್ಲಿ ನನ್ನ ತಾಯಿ ಇರ್ಬೇಕಾಗಿತ್ತು ಅಂತ ಒಂದು ಕಣ್ಣೀರ್ ಹಾಕುವಂತ
ಅದು ನಮಗೂ ಫುಲ್ ದುಃಖ ಐತೆ. ನಮ್ಮ ಗೊತ್ತು ರಾಜಣ್ಣವ್ರಿಗೆ ಫುಲ್ ಗೊತ್ತದು. ಅವ್ರು ನಮ್ಮ ತಾಯಿ ಬರೀ ನಮ್ಮ ಮನೆ ಕಟ್ಟಿದ್ದು ಅದು ಅವರೇ ಅಷ್ಟು ಅವ್ರಿಗೆ ಗೊತ್ತು ಪಾಪ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಫಿಲಂ ನೋಡ್ಕೊಂಡ್ ಬಂದ್ರ
ನಮ್ಗೆ ಇಡೀ ಕರ್ನಾಟಕ ಜನ ಹೇಳೋದು ಇಷ್ಟ ಅಂದ್ರೆ ನಮ್ಮನ್ನ ತಮ್ಮನ್ನ ಬೆಳೆಸಿ, ಅಕ್ಕ ತಂಗಿಗಳು ಆಶಿಸ್ತೀವಿ ನಾವು. ಅದು ಇನ್ನೊಂದೇನು, ನಮ್ಮ ಸಿರಾ ಜನತೆಗೆ ಫುಲ್ ಖುಷಿ ನಮ್ಗೆ.
ಈಗಿನ ಯೂತ್ಸ್ಗೆ ಏನ್ ಹೇಳ್ತೀರಾ ಸರ್? ಸಾಧನೆ ಮಾಡ್ಬೇಕು ಅಂತ ಹೊರಟಂತಹ ಬಹಳಷ್ಟು ಯುವಕರು ಇವತ್ತು ಆ ಅರ್ಧ ದಾರಿಯಲ್ಲೇ ತಮ್ಮ
ಇವತ್ತು ಯೂಸ್ ನಮ್ಗೆ ಇವಾಗ ಎಷ್ಟು ಎಲ್ಲ ಅವರೇ ಬಂದು ಪಾಪ ಟಿಕೆಟ್ ಅವರೇ ಕೊಟ್ಟು ಅವರೇ ಮಾಡ್ತಾರೆ. ಅವ್ರು ನಮ್ಮ ಸಿರಾ ಜನತೆಗೆ ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿ ನಾನು ಹೆಮ್ಮೆ.
ನಿಮ್ಮ ತಮ್ಮ ಮತ್ತು ನಿಮ್ಮ ಒಡನಾಟದ ಬಗ್ಗೆ ಹೇಳೋದಾದ್ರೆ ಯಾವಾಗಾದ್ರೂ ಹಂಚಿಕೊಂಡಿದ್ರ ಈ ತರ ಫಿಲಮ್ ಇಂಡಸ್ಟ್ರಿ ಇಲ್ಲ ಫಿಲಮ್
ಇಲ್ಲ ಅಂತ ಏನು ಹೇಳ್ಕೊಂಡಿಲ್ಲ ಅವನು, ಏನು ಹೇಳ್ಕೊಂಡಿಲ್ಲ, ಮಾಡಿರಲಿಲ್ಲ. ಅದು ನಮ್ಮ ತಾಯಿ ಒಂದು ಕನ್ಸಿತ್ತು, ಮಗ ಇರ್ಬೇಕಾದ್ರೆ ನೋಡ್ಬೇಕಂತ ಅಷ್ಟು ಒಡಾಟ ನಮ್ಮ ತಾಯಿಗೂ ಅವನಿಗೂ, ನಮ್ಮ ತಂದೆಗೂ ಅಷ್ಟೇ
ಮಗ ಇರುವಾಗ? ಇವತ್ತು ಇಡೀ ರಾಜ್ಯಾದ್ಯಂತ ಬಹಳಷ್ಟು ತಾಯಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ ನಿಮ್ಮ ತಮ್ಮನಿಗೆ.
ಹೆಮ್ಮೆ ಆಗುತ್ತೆ ನನಗೆ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ರಾಮು ಅವ್ರ ಬಗ್ಗೆ ಕೊನೆಯದಾಗಿ ಸರ್?
ನನಗೆ ನಮ್ಮ ತಮ್ಮ ಅಂತ ಅಲ್ಲ, ನನ್ಗಲ್ಲ, ಇಡೀ ಕರ್ನಾಟಕ ಜನಕ್ಕೆ ಆಲ್ the best ಅವ್ರ ಕಡೆಯಿಂದ. ನಮ್ಮ ಸಿರಾ ಜನತೆಗೆ, ನಮ್ಮ ಸಿರಾ ಫಸ್ಟ್ ನಮ್ಮ ಸಿರಾ ಜನತೆಗೆ ನಾನು ಧನ್ಯವಾದ ಮಾಡ್ತೀನಿ.
Thank you.
ನಮ್ಮ ತಾಯಿ ಹೊತ್ತು ಸತ್ತು ಸ್ವರ್ಗ ಇರ್ಬೋದು, ಇವತ್ತು ಅವನು ನಮ್ಮ ತಾಯಿ ಹೃದಯ ಗೆದ್ಬಿಡ ನಾವು ಅವನು ಅಷ್ಟು ನಂಗೆ ಖುಷಿ, ಹೆಮ್ಮೆ ಆಗುತ್ತೆ ನಮ್ಮ ತಮ್ಮಿಗೆ, ತಾಯಿಗೂ ನಮ್ಮ ತಂದೆಗೂ. ಇವತ್ತು ನಮ್ಮ ತಾಯಿ ಇಲ್ಲ ಇರ್ಬೋದು, ಆದ್ರೂ ಮ್ಯಾಲೆ ನೋಡ್ತಾ ಇದ್ರೆ ಅವರು ಅವರು ಶ್ರಮ, ಅವನು ಅವನ ಎಫೆಕ್ಟು, ನಮ್ಮ ಅವ್ರ ವೈಫು ನಮ್ಮ ದಿವ್ಯಾ ಅಂತೇಳಿ ಅವ್ರಿಗೂ ಎಫೆಕ್ಟು
ಅವ್ರ ಕನಸು ನನ್ಸಾಗೈತೆ.
ಅನ್ಸಾಗೈತೆ. ಅದೇ ನಾನು ಹೇಳೋದಿಷ್ಟೇನು, ನಮ್ಮ ಸಿರಾ ಜನತೆಗೆ ಎಲ್ಲ ಯೂಸ್ ಯೂಸ್ ಆಗಿರ್ಬೋದು, ಎಲ್ಲ ಅಕ್ಕ ತಂಗಿಯವರು ಬಂದು ಪ್ರೋತ್ಸಾಹಿಸಿ. ನಾಳೆ ಹತ್ತು ಗಂಟೆಗೆ ಮತ್ತೆ ನಮ್ಮ ತಮ್ಮ ಅವರು ಸಿರಾಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಬಂದು ನಾವು ದರ್ಗಾ ಸರ್ಕಲ್ ಇಟ್ಟ ಇಲ್ಲಿಗೆ ಭಾಗವಹಿಸ್ಬೇಕು ಎಲ್ಲರೂ ಯೂಸ್.